ಇನ್ನು ರಾಜ್ಯದಲ್ಲಿ ಯೂರಿಯಾ ಗೊಬ್ಬರದ ಕೊರತೆ ಹೆಚ್ಚಾಗಿದ್ದು ರೈತರು ಹಗಲು ರಾತ್ರಿ ಅನ್ನದೇ ಕ್ಯೂನಲ್ಲಿ ನಿಂತ್ಕೊಂಡು ಯೂರಿಯಾ ಗೊಬ್ಬರಕ್ಕೋಸ್ಕರ ಪರದಾಡ್ತಾ ಇದ್ದಾರೆ. ಆದ್ರೆ ಇದೀಗ ರಾಜ್ಯದಿಂದ ಅಕ್ರಮವಾಗಿ ಕೇರಳಕ್ಕೆ ಯೂರಿಯಾ ಸಾಗಣೆಯಾಗ್ತಾ ಇದೆ. ನೋಡಿ, ದಾಳಿ ನಡೆಸಿ ಗೊಬ್ಬರ ಲಾರಿಯನ್ನ ವಶಕ್ಕೆ ಪಡೆದಿರುವಂತದ್ದು ಕೃಷಿ ಇಲಾಖೆ. ಗುಂಡ್ಲುಪೇಟೆಯ ಮೂಲೆಹಳ್ಳಿ ಚೆಕ್ ಪೋಸ್ಟ್ ನಲ್ಲಿ ನಡೆದಿರುವಂತಹ ಘಟನೆ ಇದು. ರಾಜ್ಯದಿಂದ ಅಕ್ರಮವಾಗಿ ಕೇರಳಕ್ಕೆ ಯೂರಿಯಾ ಸಾಗಣೆಯಾಗ್ತದೆ. ನಂಜನಗೂಡಿನ ಗೋದಾಮಿನಿಂದ ತಂದಿದ್ದಂತಹ ಯೂರಿಯಾ ಇದು. ಕೇರಳಕ್ಕೆ ಅಕ್ರಮ ಸಾಗಣೆ ಬಗ್ಗೆ ಮಾಹಿತಿ ಮೇರೆಗೆ ದಾಳಿಯನ್ನ ನಡೆಸಿದಾಗ ಕೃಷಿ ಇಲಾಖೆ ಅಧಿಕಾರಿಗಳು, ಪೊಲೀಸರು ಕಾರ್ಯಾಚರಣೆ ನಡೆಸಿ ಇನ್ನು ಇವರನ್ನ ಇಲಾಖೆ ಪೋಸ್ಟ್ನಲ್ಲಿ ನಡೆದಿರುವಂತಹ ಘಟನೆ ಇದು. ಚಾಮರಾಜನಗರ ಮೂಲೆಹೊಳೆ ಚೆಕ್ ಪೋಸ್ಟ್ ಬಳಿ ಇವರನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಕೇರಳ ನೋಂದಣಿಯ KL 73 D 1699 ಲಾರಿಯನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. 330 ಚೀಲದಲ್ಲಿದ್ದಂತಹ 15 ಟನ್ನಷ್ಟು ಯೂರಿಯಾ ಇದೀಗ ಪತ್ತೆಯಾಗಿರುವಂತದ್ದು.
ರಾಜ್ಯದಲ್ಲಿ ಅನ್ನದಾತರು ಉತ್ತಮವಾಗಿ ಮಳೆ ಆಗಿದೆ, ಹಾಗೇನೆ ಉತ್ತಮವಾದಂಥ ಬೆಳೆಯನ್ನ ಬೆಳಿಬೇಕು ಎನ್ನುವಂಥ ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ರು. ಮಳೆಯೇನೋ ಆಯ್ತು, ಆದ್ರೆ ರೈತರಿಗೆ ಎದುರಾದಂಥ ಶಾಕ್ ರಸಗೊಬ್ಬರದ ಕೊರತೆ. ರಾಜ್ಯದ ಸಾಕಷ್ಟು ಗೊಬ್ಬರ ಕೇಂದ್ರಗಳ ಮುಂದೆ ಅನ್ನದಾತರು, ರೈತರು ಪ್ರತಿಭಟನೆಯನ್ನ ನಡೆಸ್ತಾ ಇರೋದಕ್ಕೆ ದೊಡ್ಡ ಕಾರಣ ಅಂತ ಹೇಳಿದ್ರೆ ಯೂರಿಯಾ ರಸಗೊಬ್ಬರ ಸಿಗ್ತಾ ಇಲ್ಲ ಎನ್ನುವಂಥದ್ದಕ್ಕಾಗಿ ಈಗಾಗಲೇ ಒಂದಷ್ಟು ದಿನವನ್ನ ಕಳೆದಿದ್ದಾರೆ. ಹೋರಾಟಗಳು ಕಂಟಿನ್ಯೂ ಆಗಿದೆ. ರಾಜ್ಯದ ಸಾಕಷ್ಟು ಜಿಲ್ಲೆಗಳಲ್ಲಿ ರಸಗೊಬ್ಬರ ಸಿಗ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಕಳ್ಳ ಸಾಗಾಣಿಕೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಪ್ರಶ್ನೆ ಮಾಡಲೇಬೇಕಾಗುತ್ತೆ ನಾವು. ಚಾಮರಾಜನಗರದಿಂದ ಕೇರಳಕ್ಕೆ ಅಕ್ರಮವಾಗಿ ಯೂರಿಯಾವನ್ನ ತೆಗೆದುಕೊಂಡು ಹೋಗ್ತಾರೆ ಅಂತ ಹೇಳಿದ್ರೆ, ಕಳ್ಳ ಸಾಗಾಣಿಕೆ ಮಾಡ್ತಾರೆ ಅಂತ ಹೇಳಿದ್ರೆ ನಿಜಕ್ಕೂ ಇಲ್ಲಿ ಇರುವಂತ ಬೇಜವಾಬ್ದಾರಿತನ ಯಾರದ್ದು? ನಮ್ಮ ರಾಜ್ಯಕ್ಕೆ ಬಂದಂತ ರಸಗೊಬ್ಬರಗಳು ಬೇರೆ ರಾಜ್ಯಕ್ಕೆ ಅದು ಹೇಗೆ ಹೋಗುತ್ತೆ? ಏನ್ ಮಾಡ್ತಾ ಇದ್ದಾರೆ ಅನ್ನದಾತರು ಅಥವಾ ರೈತರ ಕಷ್ಟಗಳನ್ನ ನೀವು ಆಲಿಸ್ತಾ ಇಲ್ವಾ? ರೈತರಿಗೆ ಸಮರ್ಪಕವಾಗಿ ಗೊಬ್ಬರ ಸಿಗ್ತಾ ಇಲ್ಲ, ರಸಗೊಬ್ಬರ ಸಿಗ್ತಾ ಇಲ್ಲ ಅಂತೇಳಿ ಇವತ್ತು ನಿನ್ನೆಯಿಂದ ಪ್ರತಿಭಟನೆ ಮಾಡ್ತಾ ಇರೋದಲ್ಲ ಅವರು. ಕಳೆದ 15 ದಿನಗಳಿಂದ ಪ್ರತಿಭಟನೆಯನ್ನ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇವ್ರ ಕಷ್ಟ ಕೇಳೋಕೆ ಯಾರೂ ಬರಲಿಲ್ಲ ಇದುವರೆಗೂ.
ನೋಡಿ,
ಒಂದು ಚೀಲ ರಸಗೊಬ್ಬರ ಕೊಡುವಂತ ಯೋಗ್ಯತೆ ಇಲ್ಲದಂತ ಅಧಿಕಾರಿಗಳು ನಮ್ಮ ರಾಜ್ಯಕ್ಕೆ ಸಿಗಬೇಕಾದಂತ, ನಮ್ಮ ರಾಜ್ಯದ ರೈತರಿಗೆ ಸಿಗಬೇಕಾದಂತ ರಸಗೊಬ್ಬರಗಳನ್ನ ಬೇರೆ ರಾಜ್ಯಕ್ಕೆ ಮಾರ್ಕೊಂಡು ತಿಂತಾ ಇದ್ದಾರೆ.
ಅಂತಾರಾಜ್ಯ ಸಾಗಾಟಕ್ಕೆ ಅವಕಾಶ ಇಲ್ಲವೇ ಇಲ್ಲ, ಆದ್ರೂ ಕೂಡ ರಸಗೊಬ್ಬರ ಸಾಗಾಟವನ್ನ ಮಾಡಲಾಗ್ತಾ ಇದೆ. ನೋಡಿ, ರೈತರು ಈ ಸಂದರ್ಭದಲ್ಲಿ ಒಂದಿಷ್ಟು ಚೆನ್ನಾಗಿ ಮಳೆಯಾಗಿ ಬೆಳೆ ಚೆನ್ನಾಗಾಗಿದೆ ಅನ್ನುವಂತಹ ಸಂದರ್ಭದಲ್ಲಿ ಯೂರಿಯಾ ರಸಗೊಬ್ಬರ ಇಲ್ಲದೆ ರೈತ ಪರದಾಟ ಪಡ್ತಿದ್ದಾನೆ. ಹಗಲು ರಾತ್ರಿ ಅನ್ನದೇ ಕ್ಯೂನಲ್ಲಿ ನಿಂತ್ಕೊಡ್ತಾ ಇದ್ದಾನೆ. ಈ ವಿಚಾರಕ್ಕೆ ಸಾಕಷ್ಟು ಒಂದಿಷ್ಟು ಸಂಘರ್ಷಗಳು ಕೂಡ ನಡೀತಾ ಇದೆ. ಇದೆಲ್ಲದರ ಮಧ್ಯ ಅಂತಾರಾಜ್ಯಕ್ಕೆ ಇದೀಗ ಈ ಯೂರಿಯಾ ಗೊಬ್ಬರ ಸಾಗಾಟ ಮಾಡಲಾಗ್ತಾ ಇದೆ.
ಈ ಸಮಯ ಈ 11:11:15 ಸಮಯದಲ್ಲಿ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಮೈಸೂರು ಮತ್ತು ಉಪ ಕೃಷಿ ನಿರ್ದೇಶಕರು ಮೈಸೂರು ಮತ್ತು ಕೃಷಿ ಸಹಾಯಕ ಕೃಷಿ ನಿರ್ದೇಶಕರು ನಂಜನಗೂಡು ಅವರು ನಮಗೆ ದೂರವಾಣಿ ಮೂಲಕ ಈ ಥರ ಒಂದು ಅದೇ ಅನಧಿಕೃತವಾಗಿ ಗೊಬ್ಬರ ತುಂಬಿ, ಯೂರಿಯಾ ಗೊಬ್ಬರ ತುಂಬಿ ಒಂದು ನಂಜನಗೂಡಿನಿಂದ ನಮ್ಮ ಕೇರಳ ಕಡೆ ಮೂಲೆಹೊಳೆ ಚೆಕ್ ಪೋಸ್ಟ್ ಮೂಲಕ ಸುಲ್ತಾನ್ ಬತ್ತೇರಿ ಕಡೆ ಒಂದು ಲಾರಿ ಒಂದು ಮೂವ್ ಆಗ್ತಿರೋ ಬಗ್ಗೆ ಮಾಹಿತಿ ನೀಡಿ, ಅದನ್ನು ತಕ್ಷಣ ಅನಧಿಕೃತವಾಗಿರೋದ್ರಿಂದ ಅದನ್ನು ಸೀಸ್ ಮಾಡಿ ಪೊಲೀಸರ ಸಹಾಯದಿಂದ ಅಂತೇಳಿ ಒಂದು ಮಾಹಿತಿ ಕೊಟ್ಟರು. ಆ ಥರ ನಾವು ಆ ಟೈಮ್ನಲ್ಲಿ ನಮ್ಮ ಕೃಷಿ ಅಧಿಕಾರಿಯಾದ ಕಿರಣ್.